ರಾಜ್ಯ ಬಿಜೆಪಿಯಲ್ಲಿ ಯಡಿಯೂರಪ್ಪ ಹವಾ ಮುಗಿತಾ? ಲೋಕಸಭೆ ಚುನಾವಣೆ ನಂತರ ಬೂಕನಕೆರೆ ಆಟ ನಡೆಯೋದಿಲ್ವಾ ಗೊತ್ತಿಲ್ಲ. ಆದ್ರೆ ಬೆಳಗ್ಗೆಯಿಂದ ಡಾಲರ್ಸ್ ಕಾಲೋನಿಯ ನಿವಾಸದಲ್ಲಿ ನಡೀತಿರೋ ಚಟುವಟಿಕೆಗಳು ಇದಕ್ಕೆ ಪುಷ್ಟಿ ನೀಡುವಂತಿದೆ. ಚಿಕ್ಕೋಡಿ, ಕೊಪ್ಪಳ ಮತ್ತು ರಾಯಚೂರು ಕ್ಷೇತ್ರಗಳ ಆಕಾಂಕ್ಷಿಗಳು ಮನೆಯಲ್ಲಿ ಬೀಡು ಬಿಟ್ಟಿದ್ದಾರೆ. ಯಾಕಂದ್ರೆ ಬೆಂಗಳೂರು ದಕ್ಷಿಣ ಕ್ಷೇತ್ರದಂತೆ ಹೈಕಮಾಂಡ್ ಸರ್ಪ್ರೈಸ್ ಕೊಟ್ರೆ ಕ್ಷೇತ್ರದಲ್ಲಿ ನಮ್ಮ ಅಸ್ತಿತ್ವ ಏನು ಅನ್ನೋ ದಿಗಿಲು. ಎರಡನೇ ಮಾತಿಲ್ಲ, ರಾಜ್ಯ ಬಿಜೆಪಿಯಲ್ಲಿ ಸಣ್ಣದೊಂದು ಬಿರುಗಾಳಿ ಎದ್ದಿದೆ. ಬೆಂಗಳೂರು ದಕ್ಷಿಣ ಕ್ಷೇತ್ರದ ಟಿಕೆಟ್ ವಿಚಾರದಲ್ಲಿ ನಡೆದಿರೋ ಬೆಳವಣಿಗೆಗಳೇ ಇದಕ್ಕೆಲ್ಲ ಕಾರಣ. ಬೆಳ್ಳಂಬೆಳಗ್ಗೆ ಡಾಲರ್ಸ್ ಕಾಲೋನಿಯ ಬಿಎಸ್ವೈ ನಿವಾಸಕ್ಕೆ ಮಾಜಿ ಸಚಿವ umesh katti ಭೇಟಿ ನೀಡಿದ್ರು. ಚಿಕ್ಕೋಡಿ ಕ್ಷೇತ್ರದಿಂದ ಟಿಕೆಟ್ ಆಕಾಂಕ್ಷಿಯಾಗಿರುವ ಸಹೋದರ ರಮೇಶ್ ಕತ್ತಿ ಪರವಾಗಿ ವಿಸಿಟ್ ಮಾಡಿದ್ರು. ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲಿ ಅಭ್ಯರ್ಥಿ ಬದಲಾವಣೆಯ ಆತಂಕ ಬಿಟ್ಟು ಬಿಡದೆ ಕಾಡಲಾರಂಭಿಸಿದೆ ಕತ್ತಿ ಬ್ರದರ್ಸ್ಗೆ. ಹೀಗಾಗಿ ಸಹೋದರನ ಪರ ಬ್ಯಾಟಿಂಗ್ ಮಾಡ್ತಿರುವ umesh katti ಎದೆಯಲ್ಲಿ ಢವ ಢವ ಶುರುವಾಗ್ಬಿಟ್ಟಿದೆ. ಕೊನೆಗಳಿಗೆಯಲ್ಲಿ ಹೈಕಮಾಂಡ್ ನಾಯಕರು ಕೈ ಎತ್ತಿದ್ರೆ ಕ್ಷೇತ್ರದಲ್ಲಿ ಉಳಿಸ್ಕೊಂಡಿರೋ ಗೌರವ ಮಣ್ಣು ಪಾಲಾಗ್ಲಿದೆ. ಪ್ಲೀಸ್ ಹಾಗಾಗದಂತೆ ನೋಡ್ಕೊಳ್ಳಿ, ನಮಗೆ ನೀವೇ ದಿಕ್ಕು ಅಂತಲ್ಲ ರಾಜ್ಯಾಧ್ಯಕ್ಷರ ಮುಂದೆ umesh katti ಅಲವತ್ತುಕೊಂಡಿದ್ದಾರಂತೆ. ಇದೇ ಹೊತ್ತಿಗೆ ಕೊಪ್ಪಳ ಹಾಲಿ ಸಂಸದ ಕರಡಿ ಸಂಗಣ್ಣ ಕೂಡ ಧವಳಗಿರಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಟಿಕೆಟ್ ಹೊಯ್ದಾಟದಲ್ಲಿ ಯಾರಿಗೆ ಹೈಕಮಾಂಡ್ ಗಿಫ್ಟ್ ಅನ್ನೋದೇ ಸಂಗಣ್ಣರ ತಲೆಯಲ್ಲಿರೋ ಚಿಂತೆ. ಟಿಕೆಟ್ ಘೋಷಣೆಯಾಗ್ಲಿ ಬಿ ಫಾರಂ ಹಿಡದೆ ಕ್ಷೇತ್ರಕ್ಕೆ ಕಾಲಿಡ್ತೀನಿ ಅಂತ ಸಿಟ್ಟಿಂಗ್ ಎಂಪಿ ಧವಳಗಿರಿ ನಿವಾಸದಲ್ಲೇ ನೇರವಾಗಿ ಹೇಳ್ಕೊಂಡಿದ್ದಾರಂತೆ. ಅಷ್ಟಕ್ಕೂ ಚಿಕ್ಕೋಡಿ ಮತ್ತು ಕೊಪ್ಪಳ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳಿಗೆ ಇದೀಗ ಯಡಿಯೂರಪ್ಪ ಮೇಲಿದ್ದ ವಿಶ್ವಾಸ ಕರಗಲಾರಂಭಿಸಿದೆ. ತೇಜಸ್ವಿನಿ ವರ್ಸಸ್ tejaswi surya ವಿಚಾರವೇ ಇದಕ್ಕೆ ಮೇನ್. ಅಂದಹಾಗೆ ಬೆಂಗಳೂರು ದಕ್ಷಿಣದಲ್ಲಿ ಟಿಕೆಟ್ ವಂಚಿತ ತೇಜಸ್ವಿನಿ ಅನಂತಕುಮಾರ್ ಭೇಟಿಗೆ ಬೆಂಗಳೂರು ಬಿಜೆಪಿ ಘಟಕವೇ ಸಾಲು ಸಾಲಾಗಿ ಬಂದು ಹೋಗ್ತಿದೆ. ನಿನ್ನೆ ಬಹಿರಂಗವಾಗಿ ಅಸಮಾಧಾನ ವ್ಯಕ್ತಪಡಿಸಿದ್ದ ದಿವಂಗತ ಅನಂತಕುಮಾರ್ ಪತ್ನಿ ಇವತ್ತು tejaswi surya ಪರ ಪ್ರಚಾರಕ್ಕೆ ಹೋಗ್ತೀನಿ ಅಂತ ಆಪ್ತರ ಬಳಿ ಹೇಳಿಕೊಂಡಿದ್ದಾರಂತೆ. ಬೆಳಗ್ಗೆ ಬಿಜೆಪಿ ಶಾಸಕ v somanna ಆಗಮಿಸಿ ತೇಜಸ್ವಿನಿ ಮೇಡಂ ಬಳಿ ಟಿಕೆಟ್ ವಿಚಾರವಾಗಿ ಮಾತನಾಡಿದ್ರು. ನಂತರ ಮಾತನಾಡಿದ ಶಾಸಕರು, ಟಿಕೆಟ್ ಕೈತಪ್ಪಿದ್ದು ದುರ್ದೈವದ ಸಂಗತಿ, ತೇಜಸ್ವಿನಿ ಯಾವುದೇ ತಪ್ಪನ್ನ ಮಾಡಿಲ್ಲ, ಅಂಥವರಿಗೆ ಹೀಗೆ ಮಾಡಿದ್ದು ಸರಿಯಲ್ಲ ಅಂತ ಬೇಸರ ತೋಡಿಕೊಂಡ್ರು.
ಯುವಕರಾದ್ಮೇಲೆ ವಯಸ್ಸಾಗೋದು, ವಯಸ್ಸಾದ್ಮೇಲೆ ಇನ್ನು ವಯಸ್ಸಾಗೋದು, ಯುವಕರಿಂದಲೇ ವಯಸ್ಸಾಗೋದು ಕಂಡು ಹೋಗೋದು. ನಾನು ಕೂಡ 31 ವರ್ಷದಲ್ಲೇ ಮಹಾನಗರ ಪಾಲಿಕೆ ಸದಸ್ಯರಾಗಿದ್ದೀನಿ. ಅದೃಷ್ಟ ಯಾರ ಮನೆ ಸೊತ್ತಲ್ಲ. ಹಾಗನ್ಬಿಟ್ಟು ಎಲ್ಲ ಒಂದು ಕಡೆ ಗೊತ್ತಿದ್ದು ಕೂಡ ನಾವು ತಪ್ಪುಗಳನ್ನು ಮಾಡಬಾರ್ದು. ಪಕ್ಷ ಅಂದರೆ ಅದು ತಾಯಿ. ಆದ್ದರಿಂದ ನಾನು ಇಷ್ಟೇ ಮಾತಾಡ್ತೀನಿ, ಯಾರು ಏನು ಬೇಕಿಲ್ಲ. ಅನಂತ್ ಕುಮಾರ್ ಅವರು ನಾಕಂಡ ಒಬ್ಬ ಅಪರೂಪದ ರಾಜಕಾರಣಿ.
ಇದೇ ಟೈಮ್ನಲ್ಲಿ ಟಿಕೆಟ್ ಮಿಸ್ ಆಗಿದ್ದಕ್ಕೆ ಕಾರಣ ಗೊತ್ತಾಗಬೇಕು, ನಾಲ್ಕು ಗೋಡೆ ಮಧ್ಯೆಯಾದ್ರೂ ನಮಗೆ ಗೊತ್ತಾಗಬೇಕು. ಶಾಸಕ ರವಿ ಸುಬ್ರಹ್ಮಣ್ಯ ಬಳಿ ಸ್ಪಷ್ಟವಾಗಿ ಹೇಳಿದ್ದೀನಿ ಅಂತ ಹೇಳೋ ಮೂಲಕ ಎಲ್ಲವೂ ನಿಮ್ದೇ ಗೇಮ್ ಅಂತ ಸೂಚ್ಯವಾಗಿ ಹೇಳಿದ್ದಾರೆ. ಇದೇ ಟೈಮ್ನಲ್ಲಿ ಗೋವಿಂದರಾಜನಗರದ ಬಿಜೆಪಿ ಶಾಸಕರು ಮತ್ತೊಂದು ವಿಷಯ ಹೇಳೋದನ್ನ ಮರೀಲಿಲ್ಲ. ತೇಜಸ್ವಿನಿ ಅವರಿಗೆ ಟಿಕೆಟ್ ವಿಚಾರದಲ್ಲಿ ನಮ್ಮ ಭವಿಷ್ಯವೂ ಅಡಗಿದೆ ಅನ್ನೋದು, ಟೇಕನ್ ಫಾರ್ ಗ್ರಾಂಟೆಡ್ ಪಾಲಿಸಿ ಒಳ್ಳೇದಲ್ಲ ಅಂತ ಸಿಡಿಮಿಡಿಗೊಂಡ್ರು.
ದೇಶಕ್ಕೋಸ್ಕರವಾಗಿ ತನ್ನದೇ ಆದಂಥ ಅನೇಕ ಸಂದೇಶಗಳನ್ನು, ಕಾರ್ಯಕ್ರಮಗಳನ್ನು ಕೊಟ್ಟಿರ್ತಕ್ಕಂಥವ್ರು. ಅವರ ಕುಟುಂಬಕ್ಕೆ ಆಗಿರ್ತಕ್ಕಂಥ ಇವತ್ತು ಸಣ್ಣ ಒಂದು ಈ ನೋವೇನಿದೆ, ಇದು ಆಗಬಾರ್ದು ಯಾರಿಗೂ ಅನ್ನೋ ದೃಷ್ಟಿಯಿಂದ ನಾನು ಇದರ ನೇತಾರರಾಗಿರ್ತಕ್ಕಂಥ ರವಿ ಸುಬ್ರಹ್ಮಣ್ಯ ಅವರಿಗೆ ಹೇಳಿದ್ದೀನಿ. ಅವ್ರು ಯಾವ ರೀತಿ ತೀರ್ಮಾನ ಮಾಡ್ತಾರೋ ಅದರ.
ಅಸಲಿಗೆ ಬಿಜೆಪಿ ಪ್ರಚಾರ ಕೂಡ ಹಲವೆಡೆ ಸದ್ದಿಲ್ಲದೆ ಶುರುವಾಗ್ಬಿಟ್ಟಿದೆ. ಮೈಸೂರು ಕೊಡಗು ಸಂಸದ ಪ್ರತಾಪ್ ಸಿಂಹ ಹುಣಸೂರು ಕ್ಷೇತ್ರದಲ್ಲಿ ಮತಬೇಟೆ ನಡೆಸಿದ್ದಾರೆ. ಜೆಡಿಎಸ್ ಶಾಸಕರ ಕ್ಷೇತ್ರದಿಂದಲೇ ಶುರುವಾಗಿರೋದು ಮೊದಲ ದಿನದ ಪ್ರಚಾರ. ಗದ್ದಿಗೆಯ ಕೆಂಡಗಣ್ಣ ಸ್ವಾಮಿ ದೇಗುಲದಲ್ಲಿ ಪೂಜೆ ಬಳಿಕ ಸ್ಥಳೀಯ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರ ಜೊತೆಗೂಡಿ ಮತ್ತೊಂದು ಅವಧಿಗೆ ಅವಕಾಶ ಕೊಡಿ ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡಿದ್ರು. ಇನ್ನು ಚಿಕ್ಕಮಗಳೂರು ಉಡುಪಿ ಸಂಸದೆ ಶೋಭಾ ಕರಂದ್ಲಾಜೆ ಮಾತ್ರ ನೇರವಾಗಿ ಮತದಾರ ಪ್ರಭು ಬಳಿಗೆ ಸಾಗದೆ ಶೃಂಗೇರಿಗೆ ಭೇಟಿ ನೀಡಿದ್ದಾರೆ. ಶೃಂಗೇರಿ ಶಾರದಾಂಬೆ ದರ್ಶನ ಪಡೆದ ಶೋಭಾ ವಿಶೇಷ ಪೂಜೆ ಬಳಿಕ ಶ್ರೀಗಳ ಆಶೀರ್ವಾದ ಪಡೆದ್ರು. ಅದೇನೇ ಇರಲಿ, ರಾಜ್ಯ ಬಿಜೆಪಿ ಕವಲು ದಾರಿಯಲ್ಲಿದೆ ಅನ್ನೋ ಭಾವನೆ ಕಾರ್ಯಕರ್ತರಲ್ಲಿ ಶುರುವಾಗಿದೆ. ಬೆಂಗಳೂರು ದಕ್ಷಿಣ ಕ್ಷೇತ್ರ ಶಾಸಕ ರವಿ ಸುಬ್ರಹ್ಮಣ್ಯ ಸೈಲೆಂಟ್ ಮತ್ತು ಯಡಿಯೂರಪ್ಪ ಮನೆಯಲ್ಲಿ ಆಕಾಂಕ್ಷಿಗಳ ಎದೆಯಲ್ಲಿ ಶುರುವಾಗಿರೋ ತಳಮಳವೇ ಇದೆಲ್ಲದಕ್ಕೂ ಜೀವಂತ ಸಾಕ್ಷಿ. News desk, TV5.